ನೋಡು ಮಗುಲ್ ಬರ್ತಾ ಇದೆ. The English had heard many stories of how Belgian people
ಇಲ್ಲ, ಅದಕ್ಕೆ ಫುಲ್ಲು ಕೈ ನೋವಾಗಿತ್ತು, ಪಾತ್ರೆ ತೊಳೆಯೋಕ್ಕಾಗಿರಲಿಲ್ಲ ನಿನ್ನೆ.
ಏನ್ ಬೇಕಂತ ಹೇಳು.
ಸೂಪರ್ ಆಗಿದೆ. ಹಾಯ್ ಎಲ್ಲರಿಗೂ ನಮಸ್ಕಾರ, welcome to back Asha vlogs. ಯಾರು ನನ್ನ ವೀಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಂಡರೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಈ ವಿಡಿಯೋ ಪೂರ್ತಿಯಾಗಿ ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾತ್ರ ಮಾಡೋದು ಮರಿಬೇಡಿ, ಓಕೆನಾ? ನಾನು ನಿಮಗೆ ದಿನ ವ್ಲಾಗು ಅದೇ ಡೈಲಿ ವ್ಲಾಗ್ ಹಾಕಿದ್ರೆ ಬೇಜಾರಾಗುತ್ತೆ, ಅಡುಗೆ ಮಾಡೋದು ಪಾತ್ರೆ ತೊಳೆಯೋದು ಅಂತ ಅಂದ್ಕೊಂಡು ನಾನು ಸ್ವಲ್ಪ ನಿಮಗೆ ಚೇಂಜಸ್ ಇರಲಿ ಅಂತ ನಾನು ಇವತ್ತು ಸ್ಟಿಚಿಂಗ್ ಮಾಡ್ತಾಯಿದ್ದೆ. ಇದು ಮಧ್ಯಾಹ್ನ ಮೇಲೆ ವ್ಲಾಗ್ ಮಾಡ್ತಾಯಿದ್ದೀನಿ. ಒಂದು ಮಧ್ಯಾಹ್ನ ಒಂದು 3 ಗಂಟೆ ಹಂಗೆಲ್ಲ ಕೆಲಸ ಮಾಡಿಕೊಂಡೆ, ಸ್ವಲ್ಪ ಹೊತ್ತು ಕುತ್ಕೊಂಡಿದ್ದೆ. ಆವಾಗ ಅದಕ್ಕೇನು ಸ್ವಲ್ಪ ಸ್ಟಿಚಿಂಗ್ ಎಲ್ಲ ಇತ್ತು, ಇದು ಕಸ್ಟಮರ್ ಎಲ್ಲ ಕೊಟ್ಟಿದ್ದರು, ಸ್ವಲ್ಪ ಸ್ಲೀವ್ ಅಟ್ಯಾಚ್ ಮಾಡಿ ಆಮೇಲೆ ಬಾಡಿ ಫಿಟ್ ಮಾಡಿ ಅಂತ. ಅದಕ್ಕೆ ನಾನು ಯಾವ್ದಾರ ಹಿಂಗೆ ಬರ್ತಾಯಿದ್ರೆ ಆಲ್ಟ್ರೇಷನ್ ಮಾಡಿಕೊಡ್ತೀನಿ. ನಾನು ಸ್ಟಿಚಿಂಗ್ ಮಾಡೋದೆಲ್ಲ ಕಲ್ತಿದ್ದೀನಲ್ಲ ನಾನು. ಬ್ಲೌಸು ಬಂದರೆ ಬ್ಲೌಸ್ ಹೊಲಿತೀನಿ, ಆಮೇಲೆ ಆಲ್ಟ್ರೇಷನ್ ಎಲ್ಲ ಇರುತ್ತೆ. ಅಕಸ್ಮಾತ್ ಯಾವುದಾದ್ರೂ ಬಿಚ್ಚೋಗಿರುತ್ತಲ್ಲ ಟಾಪ್ಸ್ ಎಲ್ಲ, ಅರ್ಧೋಗಿರೋದಾಗಲಿ ಬಿಚ್ಚೋಗಿರೋದಾಗಲಿ ಎಲ್ಲ ಇಸ್ಕೊಂಡು ಹೊಲಿಬೇಕು. ಸುಮ್ಮನೆ ಕುತ್ಕೊಂಡು ಟೈಮ್ ವೇಸ್ಟ್ ಮಾಡೋದಕ್ಕಿಂತ ಅದ್ರೊಳಗೆ ಒಂದು 200-300 ರೂಪಾಯಿ ಬಂದರೆ ಯಾರು ಕೊಡ್ತಾರಲ್ವ? ಮನೇಲಿ ಕುತ್ಕೊಂಡು ಸುಮ್ಮನೆ ನಾವು ಟಿವಿ ನೋಡ್ಕೊಂಡು ಊಟ ಮಾಡಿ ಕುತ್ಕೊಂಡು ಟೈಮ್ ವೇಸ್ಟ್ ಮಾಡೋದಕ್ಕಿಂತ ನಮಗೇನು ಖರ್ಚಿಗಾಗುತ್ತೆ, ನಮ್ಮ ಪಾರ್ಲರಿಗಾಗಲಿ, ನಮಗೇನಾದರೂ ಒಂದು ಕ್ರೀಮ್ ತೊಗೊಳಕ್ಕಾಗಲಿ, ಒಂದು ಏನೋ ಒಂದು ನಮಗೇನಾದರೂ ಆಗುತ್ತಲ್ವ? ಅದಕ್ಕೋಸ್ಕರ ನಾನು ಈ ಥರ ಟೈಮ್ ವೇಸ್ಟ್ ಮಾಡಲ್ಲ. ಯಾವ್ದಾರ ಇದ್ದರೆ ಸ್ಲೀವ್ ಅಟ್ಯಾಚ್ ಮಾಡ್ತೀನಿ. ಒಂದು 4-5 ಸ್ಲೀವ್ ಇತ್ತು, ಅಟ್ಯಾಚ್ ಮಾಡಿದೆ. ಆಲ್ಟ್ರೇಷನ್ ಇತ್ತು, ಆಲ್ಟ್ರೇಷನ್ ಮಾಡಿಕೊಟ್ಟೆ. ಆಮೇಲೆ ಸ್ಯಾರಿ ಫಾಲ್ ಹಾಕಬೇಕಾಗಿತ್ತು. ಅದು ಫಾಲ್ ಹಾಕೋಕ್ಕೆ ಜಿಗ್ಜಾಗ್ ಮಾಡಿಸ್ಕೋಬೇಕು ಸೈಡಲ್ಲಿ. ಅದಕ್ಕೋಸ್ಕರ ನಾನು ನನ್ನ ಮಗಳು ನಾನು ಇಬ್ಬರು ಹೋಗ್ತಾಯಿದ್ವಿ. ನನ್ನ ಮಕ್ಳಿಗೂ ಅದಕ್ಕೆ ಅಮ್ಮ ಬೇಜಾರಾಗ್ತಿದೆ ಅಂತ ಇದ್ರಲ್ಲ, ಅದಕ್ಕೆ ಸರಿ ಅವ್ರ ಜೊತೆ ಕರ್ಕೊಂಡೋಗೋಣ ಅಂತ ಒಂದು ಸಂಜೆ ಮೇಲೆ ಹೋದೆ. ಅಲ್ಲಿ ಬಾಗಿಲು ತೆಗ್ದಿರಲ್ಲ, ಅದಕ್ಕೆ ಒಂದು 5 ಗಂಟೆ ಮೇಲೆ ಅಂದ್ಕೊಂಡೆ. ಸ್ಟಿಚ್ ಮಾಡಿ ಕುತ್ಕೊಂಡಲ್ಲ ಟೈಮ್ ಆಗೋಯ್ತು. ಅದಕ್ಕೆ ಹೋದೆ. ಇವಾಗ ಕರ್ಕೊಂಡು ಸ್ವಲ್ಪ ನಮ್ಮ ಇಲ್ಲೇ ಮನೆ ಹತ್ರನೇ ಇದೆ, ಅಷ್ಟೊಂದೇನು ದೂರ ಏನಿಲ್ಲ. ನಮ್ಮ ಬೆಳಗ್ಗೆ ತೆಗ್ದಿರಲಿಲ್ಲ ಅವರು ಅಮಾವಾಸ್ಯೆ ಅಲ್ವಾ, ಪೂಜೆ ಎಲ್ಲ ಮಾಡಬೇಕು ಅಂತಂದರು. ಇದು ಬುಧವಾರ. ಅದಕ್ಕೆ ನಾನು ಸರಿ ಸಂಜೆ ತೆಗಿತೀವಿ ಅಂತ ಹೇಳಿದ್ರಲ್ಲ, ಅದಕ್ಕೆ ನಾನು ಮನೆಯಲ್ಲ ಕೆಲಸ ಮಾಡ್ಕೊಂಡು ನಾನು ಸ್ವಲ್ಪ ಸ್ಟಿಚಿಂಗ್ ಎಲ್ಲ ಥರ ಮಾಡ್ಕೊಂಡು ಕುತ್ಕೊಂಡಿದ್ದೆ. ಆಮೇಲೆ ಸರಿ ಸಂಜೆ ಆಯ್ತಲ್ಲ ಅಂದ್ಬಿಟ್ಟು ಅವರು ಸ್ಕೂಲಿಂದ ಬಂದರು. ಅವರು ಎಲ್ಲರಿಗೂ ಫ್ರೆಶ್ ಅಪ್ ಆಗಿಬಿಟ್ಟು ಅವರಿಗೂ ಹಾಲೆಲ್ಲ ಕೊಟ್ಟೆ. ಅವರು ಸ್ವಲ್ಪ ಹೊತ್ತು ಓದ್ಕೊತಾ ಇದ್ರು. ನಾನು ಎಲ್ಲ ಕೆಲಸ ಮುಗಿದ್ರೆ ಬಾ ಬರ್ತೀನಿ ಅಂತಂದರು. ನಾನು ಒಬ್ಬಳೇ ಹೋಗ್ತಾಯಿದ್ದೆ, ನನ್ನ ಮಕ್ಕಳು ಬರ್ತೀನಿ ಅಂತಂದ್ರೆಲ್ಲ ಕರ್ಕೊಂಡು ಹೋದೆ. ಹೋಗ್ಬಿಟ್ಟು ನಾನು ಇವಾಗ ಜಿಗ್ಜಾಗ್ ಮಾಡಿಸ್ಕೊಂಡು ತೊಗೊಂಡು ಹೋಗೋಣ, ಆಮೇಲೆ ನಾನು ಫಾಲ್ ಹಾಕಿದ್ರೆ ಸರಿ ಆಗುತ್ತೆ. ಎರಡು ಸೈಡು ಜಿಗ್ಜಾಗ್ ಮಾಡಬೇಕು, ಅದು ನಾನು ಸ್ಟಿಚ್ ಮಾಡಿದ್ರೆ ಚೆನ್ನಾಗಿ ಕಾಣೋದಿಲ್ಲ ಅದೊಂಥರ. ಅದಕ್ಕೇ ಫುಲ್ಲು ಪೀಕೋ ಥರ ಇದ್ದರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನು ಜಿಗ್ಜಾಗ್ ಮಾಡಿಸ್ಕೊಂಡು. ನನ್ನ ಹತ್ರ ಜಿಗ್ಜಾಗ್ ಮಿಷಿನ್ ಇಲ್ಲ, ಬರೀ ಮಾಮೂಲಿ ಸ್ಟಿಚಿಂಗ್ ಮಾತ್ರ ಇರೋದು. ಅದು ತೊಗೊಂಡ್ರು ನನಗೆ ಇಟ್ಕೊಳಕ್ಕೆ ಜಾಗ ಇಲ್ಲ ಅಂತ ತೊಗೊಳಕ್ಕೆ ಹೋಗಿಲ್ಲ. ಹಾಗೆ ಫಾಲ್ ಬೇಕಾಗಿತ್ತು, ಫಾಲ್ ತೊಗೊಂಡು ನಾನು ನನ್ನ ಮಗಳು ನಾನು ನಡ್ಕೊಂಬರ್ತೀನಿ. ನನ್ನ ಮಗ ಬರಲಿಲ್ಲ, ಅವನು ಅಲ್ಲಿ ನನ್ನ ಫ್ರೆಂಡ್ ಜೊತೆ ಆಟಾಡ್ತೀನಿ ಅಂತ ಅಂದ್ಬಿಟ್ಟು ಆಟಾಡ್ತಾ ಇದ್ದ ಅಲ್ಲಿ. ನನ್ನ ಮಗಳು ನಾನು ಮಾತ್ರ ಹೋದ್ವಿ. ಹಾಗೆ ಸೊಪ್ಪೆಲ್ಲ ಇತ್ತು, ಎಷ್ಟು ಚೆನ್ನಾಗಿತ್ತು ಅಂದರೆ ನನಗೆ ಕರಿಬೇವು ಖಾಲಿಯಾಗಿತ್ತು, ತೊಗೊಳೋಣ ಅಂದ್ಬಿಟ್ಟು ನೋಡ್ತಾ ಇದ್ದೆ. ಎಷ್ಟು ಫ್ರೆಶ್ ಆಗಿತ್ತು, ತೊಗೊಳಕ್ಕೆ ಆಸೆ ಯಪ್ಪ, ಸಾಕು ಮಾಡಿ ಮಾಡಿ ನನಗೂ ಸಾಕಾಗಿದೆ. ಅದನ್ನು ಕೂತ್ಕೊಂಡು ಸೋಸ್ಕೊಂಡು ಅಡುಗೆ ಮಾಡೋಷ್ಟಕ್ಕಿಂತ ಅದಕ್ಕೆ ಸ್ವಲ್ಪ ದಿವಸ ಆಗಲಿ ಆಮೇಲೆ ತೊಗೊಂಡ್ರೆ ಆಗುತ್ತೆ ಅಂದ್ಬಿಟ್ಟು ನಾನು ತೊಗೊಬಿಟ್ಟು ಮನೆಗೆ ನಡ್ಕೊಂಬಂದ್ವಿ.
ಬರೀ ಕರ್ಬೇವು ಮಾತ್ರ ತೊಗೊಂಡೆ ಅಷ್ಟೇ. ಆಮೇಲೆ ಸ್ಯಾರಿ ಫಾಲ್ ಬೇಕಾಗಿತ್ತು, ತೊಗೊಂಡ್ಬಿಟ್ಟು ನಾನು ನಡ್ಕೊಂಬಂದೆ. ನನ್ನ ಮಗ ಅಲ್ಲಿ ಆಟಾಡ್ತಿದ್ನಲ್ಲ, ಕರ್ಕೊಂಬಂದೆ. ಸ್ವಲ್ಪ ಹೊತ್ತು ಓದ್ಕೊಂಡ್ಲಿ ಅವರು ಅಂದ್ಬಿಟ್ಟು ನಾನು ಬಂದೆ. ಬಂದ್ಬಿಟ್ಟು ಇವಾಗ ನನ್ನ ಮಗಳು ಸರಿ ಓದ್ಕೊತಾ ಇದ್ದಾಳೆ, ಅದಕ್ಕೆ ಕ್ವಶನ್ ಸರ್ ಕೇಳು mummy ಅಂದ್ಲು, ಕೇಳ್ತಾ ಇದ್ದೆ.
How did the English come to India?
The English had heard many stories of how wealthy and flourishing India was through the sailors who had come to India. The English East India Company produced the necessary permission to Mughal Emperor Jahangir to trade.
ಅದಕ್ಕೆ ಕೇಳಿದೆ, ಹೇಳಿದ್ಲು. ಇಲ್ಲ ಅಂದರೆ ಬೀಳುತ್ತೆ ಓದೆ ಅಂತ ಅಂದ್ನಲ್ಲ, ಅದಕ್ಕೆ ಓದ್ಕೊಂಡಿದ್ದೀನಿ ಓದ್ಕೊಂಡಿದ್ದೀನಿ ಅಂತ ಹೇಳ್ತಾ ಇರ್ತಾಳೆ. ಅದಕ್ಕೆ ಇಬ್ರಿಗೂ ನಾನು ಕುತ್ಕೊಂಡು ಕೇಳ್ಬಿಡ್ತೀನಿ, ಇಲ್ಲಾಂದರೆ ಬರ್ದು ತೋರಿಸು ಅಂತ ಹೇಳ್ತೀನಿ. ಅವಾಗ ನಾನು ಕರೆಕ್ಷನ್ ಮಾಡ್ತೀನಿ ಬಿಡು ಅಂತ ಹೇಳಿರ್ತೀನಿ. ಅವಾಗ ನಾನು ರಾತ್ರಿ ಕುತ್ಕೊಂಡು ಅವ್ರು ಮನಗಿರ್ತಲ್ಲ, ಅವಾಗ ಕರೆಕ್ಷನ್ ಮಾಡ್ತೀನಿ. ಅಂದರೆ ತಪ್ಪಿದರೆ ಮತ್ತೆ ಮಾರ್ನಿಂಗು ಬೆಳಗ್ಗೆ ಎದ್ದ ತಕ್ಷಣ ಮತ್ತೆ ಬರೆಸ್ತೀನಿ. ಅದಕ್ಕೆ ಸ್ವಲ್ಪ ಚಪಾತಿ ಹಿಟ್ಟು ಕಲಿಸ್ದೆ. ನನ್ನ ಮನೇಲಿ ಬರೋದಿಲ್ಲ ಅಂತಂದರೆ ನಮ್ಮ ನಾಲ್ಕು ಮೂರೇ ಜನಕ್ಕಲ್ವ, ಎರಡೆರಡು ಚಪಾತಿ ಅಂದ್ಬಿಟ್ಟು ನಾನು ಕಲಿಸ್ಬಿಟ್ಟು ಸಾಂಬಾರು ಹೆಂಗೋ ಚಿಲ್ಕರ ಸಾರು ಮಾಡಿದ್ನಲ್ಲ, ಇದಕ್ಕೆ ಬೇಳೆ ಸಾಂಬಾರು, ಅದಕ್ಕೆ ಚೆನ್ನಾಗಿತ್ತು ಕಾಂಬಿನೇಷನ್. ಅದಕ್ಕೆ ಇನ್ನೇನು ರೈಸ್ ಎಲ್ಲ ಬೇಡ ಅಂದ್ಬಿಟ್ಟು ನಾನು ತಿಂದ್ಬಿಟ್ಟು ಹಂಗೆ ಮನ್ಕೊಂಡೆ. ರಾತ್ರಿ ಪಾತ್ರೆ ತೊಳೆಯೋಕ್ಕಾಗಿರಲಿಲ್ಲ, ಫುಲ್ಲು ನನಗೆ ಸುಸ್ತಾಗೋಗ್ಬಿಟ್ಟು. ಸ್ಟಿಚಿಂಗು ಮಾಡಿದೆ, ಕಾಳೆಲ್ಲ ಚಿಳಿಸ್ಕೊಂಡು ಸಾಂಬಾರೆಲ್ಲ ಮಾಡಿದ್ನಲ್ಲ, ಯಾಕೋ ಗೊತ್ತಿಲ್ಲ ಫುಲ್ಲು ಕೈಯೆಲ್ಲ ಜಾಸ್ತಿ ನೋವಾಗ್ಬಿಡ್ತು. ಅಪ್ಪ ಅದು ಯಾವತ್ತು ಹಿಂಗೆ ಮನ್ಕೊಂಡಿರಲಿಲ್ಲ. ಒಂದು ದಿವಸ ಪಾತ್ರೆ ಎಲ್ಲ ಇಟ್ಬಿಟ್ಟು ನಾನೆಲ್ಲ ಪಾತ್ರೆ ಇಟ್ಬಿಟ್ಟು ಮನ್ಕೊಂಡ್ಕೆ ನನಗೆ ಬೇಜಾರಾಗೋಯ್ತು. ಬೆಳಗ್ಗೆ ಎದ್ದು ನೋಡ್ತೀನಿ ಎಷ್ಟು ಪಾತ್ರೆ, ಇವತ್ತು ಗುರುವಾರ ಬೇರೆ, ಏನು ಅಷ್ಟೊಂದು ಕೆಲಸ ಇರೋದಿಲ್ಲ ಬಿಡು ಅಂದ್ಬಿಟ್ಟು ನಾನು ಸರಿ ಅಂದ್ಕೊಂಡು ಎಲ್ಲ ಪಾತ್ರೆ ಎಲ್ಲ ವಾಶ್ ಮಾಡೋಣ ಬಿಡು, ಫಸ್ಟ್ ಅವ್ರು ಟಿಫನ್ ಮಾಡಿ ಎಲ್ಲ ಕೊಟ್ಟು ಕಳಿಸ್ಬಿಡೋಣ ಬಾ ಮಕ್ಕಳಿಗೆ ಅಂದ್ಬಿಟ್ಟು ನಾನು ಎದ್ದೆ. ಎದ್ದು ಮಾಮೂಲಿ ನಾನು ಎಕ್ಸಸೈಸ್ ಎಲ್ಲ ಮಾಡ್ಕೊಂಡು ಸ್ವಲ್ಪ ಕಾಯಿ ಇತ್ತು, ಅದಕ್ಕೆ ಇದು ಅಮ್ಮ ಮನೆಯಿಂದ ಮಿಷಿನ್ ತಂದಿದ್ದೆಲ್ಲ ಕಾಯಿ ಸುಳ್ಕೊಂಡೆ. ತಕ್ಷಣವೇ ಒಂದು ಎರಡು ಮೂರು ಸುಳ್ಕೊಂಬಿಡ್ತೀನಿ. ಆವಾಗ ಇವಾಗ ಕಾಯಿಗೆ ಇದು ಏನಪ್ಪ ಚಿತ್ರಾನ್ನ ಮಾಡ್ತಾಯಿದ್ನಲ್ಲ, ಇದು ನಿಂಬೆ ಇದನ್ನಪ್ಪ ಟೊಮೊಟೊ ಚಿತ್ರಾನ್ನ, ಅದಕ್ಕೆ ನಾನು ಕಾಯಿ ಹಾಕ್ಬೇಕು ಸ್ವಲ್ಪನಾದರೂ, ಒಂಚೂರು ಇರಲಿಲ್ಲ, ಖಾಲಿ ಆಗ್ಬಿಟ್ಟಿತ್ತು, ಸಾಂಬಾರು ಮಾಡಿ ಖಾಲಿ ಮಾಡಿದ್ನಲ್ಲ, ಅದಕ್ಕೆ ಫ್ರೆಶ್ಶಾಗಿ ನೋಡಿ ಎಷ್ಟು ಚೆನ್ನಾಗಿತ್ತು ಅಂದರೆ ಆ ಎಳ್ನೀರು ನಾನು ತಣ್ಣಗಿತ್ತು, ಬೆಳಗ್ಗೆ ಫುಲ್ಲು ಚಳಿ ಅಂದರೆ ಚಳಿ, ಅದಕ್ಕೆ ನಾನೇ ಕುಡ್ಕೊಂಬಿಟ್ಟೆ ಹಂಗೇನೆ. ಎಷ್ಟು ಸ್ವೀಟಾಗಿತ್ತು ಗೊತ್ತಾ, ಇದೊಂಥರ ಅಣ್ಗಾಯ್ತಾರಲ್ವ, ಎಷ್ಟು ಚೆನ್ನಾಗಿತ್ತು ನೋಡಿ. ಸುಳ್ಕೊಂಡಿದ್ದೀನಿ. ಇದು ಮಿಷಿನ್ ಎಷ್ಟು ಚೆನ್ನಾಗಿದೆ, ಇದು 350 ರೂಪಾಯಿ ಅನಿಸುತ್ತೆ ಮಿಷಿನು. ಅಮ್ಮ ಕೊಟ್ಟು ಕಳಿಸಿದ್ದು ಮಚ್ಚಲ್ಲಿ ಸುಳ್ಕೊಳಕ್ಕಾಗಲ್ಲ, ಕೈ ನೋವ್ತಿತ್ತು. ಮಚ್ಚಲ್ಲಿ ಸುಳಿಯೋಕೆ ಒಂದು ಕಾಯಿ ಸುಳಿಯೋಕ್ಕೆ ಸಾಕಾಗೋಗಿರ್ತಿತ್ತು ನನಗೆ. ನನ್ನ ಮಗಳನ್ನ ಎದ್ದೇಳಿಸ್ದೆ, ಎದ್ಬಿಟ್ಟು ಅವಳು ಓದ್ಕೋ ಸ್ವಲ್ಪ ಹೊತ್ತು ಅಂದ್ಬಿಟ್ಟು ಓದಿಸ್ತಾ ಇದ್ದೆ. ಬೆಳಗ್ಗೆ ಸ್ವಲ್ಪ ರಾತ್ರಿ ಎಲ್ಲ ಓದ್ಕೊಂಡಿದ್ದಾಳೆ, ಸ್ವಲ್ಪ ಮತ್ತೊಂದು ಸರಿ ಲೆಸನ್ ಏನಾರ ಓದ್ಕೊ ಅಂದ್ಬಿಟ್ಟು ಓದಿಸ್ದೆ. ಅದಕ್ಕೆ ನಾನು ಸ್ವಲ್ಪ ಗೊಜ್ಜೆಲ್ಲ ಮಾಡಿಕೊಂಡೆ. ನಿನ್ನೆ ಎಲ್ಲ ಇದು ದೋಸೆ ಎಲ್ಲ ಮಾಡಿದ್ನಲ್ಲ, ಅದಕ್ಕೆ ಇವತ್ತು ರೈಸ್ ಐಟಮ್ ಮಾಡೋಣ ಅಂತ ರೈಸ್ ಮಾಡಿದೆ. ಎಲ್ಲ ಫುಲ್ಲು ಕ್ಲೀನ್ ಮಾಡಿಕೊಂಡೆ. ಮಾಡೋಷ್ಟೊತ್ತಿಗೆ ಎಷ್ಟೊತ್ತಾಯಿತು ಗೊತ್ತಾ, ಫುಲ್ ಸುಸ್ತಾಗೋಯ್ತು ನನಗೆ. ಫುಲ್ಲು ಕೈ ನೋವಾಗ್ಬಿಟ್ಟಿದೆ, ಯಾಕೆಂದರೆ ನಿನ್ನೆ ಫುಲ್ಲು ಚಿಳುಕಿಸ್ಬಿಟ್ಟಿದ್ನ ಕಾಳೆಲ್ಲ, ಅದಕ್ಕೆ ಫುಲ್ಲು ಕೈ ನೋವಾಗಿತ್ತು. ಪಾತ್ರೆ ತೊಳೆಯೋಕ್ಕಾಗಿರಲಿಲ್ಲ ನಿನ್ನೆ. ಮಕ್ಕಳಿಗೆಲ್ಲ ಓದಿಸ್ಕೊಂಡು ಕುತ್ಕೊಂಡಿದ್ದೆ ಸ್ವಲ್ಪ ಹೊತ್ತು. ಇವಾಗ ತಿಂಡಿ ತಿಂದೆ. ತಿಂಡಿ ತಿಂದ್ಬಿಟ್ಟು ಒಂದು ಸ್ವಲ್ಪ ಅಂಬ್ಲಿ ಕುಡ್ದಿದ್ದೆ ಬೆಳಗ್ಗೆ. ಇವಾಗ ಒಂದು ಸ್ವಲ್ಪ ತಿಂಡಿ ತಿಂದಿದ್ದೆ ಒಂಚೂರು. ತಿಂದ್ಬಿಟ್ಟು ಇವಾಗ ಹೋಗ್ತಾ ಇದ್ದೀನಿ, ಬ್ಯೂಟಿ ಪಾರ್ಲರಿಗೆ ಹೋಗಬೇಕು. ಹೋಗ್ಬಿಟ್ಟು ಬರೋಣ ಅಂದ್ಬಿಟ್ಟು ರೆಡಿ ಆಗಿದ್ದೀನಿ ಇವಾಗ. ನೋಡಿ, ಇದು ಎಷ್ಟು ವರ್ಷದ ಡ್ರೆಸ್ಸು ಗೊತ್ತಾ, ಒಂದು 5 ವರ್ಷದ ಅನಿಸುತ್ತೆ. ಅಂದರೆ ಇವಾಗ ಒಂಚೂರು ಟೈಟ್ ಆಗ್ತಾಯಿದೆ, ಸ್ವಲ್ಪ ದಪ್ಪ ಆಗ್ಬಿಟ್ಟಿದ್ದೀನಿ. ಆವಾಗ ಒಂಚೂರು ಸಣ್ಣ ಇದ್ದೆ, ಇವಾಗ ಒಂದು 2 kg ದಪ್ಪ ಆಗಿದ್ದೀನಿ ಅಷ್ಟೇ. ಸಣ್ಣ ಆಗಬೇಕು. ಅದೇ ಅಮ್ಮ ಮನೆಗೆ ಹೋಗ್ಬಿಟ್ಟಿದ್ನಲ್ಲ, ಆವಾಗ ಚೆನ್ನಾಗಿ ತಿಂದ್ಬಿಟ್ಟು ದಪ್ಪ ಆಗ್ಬಿಟ್ಟಿದ್ದೆ. ಇವಾಗ ಒಂದು ಸ್ವಲ್ಪ ಬಟ್ಟೆ ಇದೆ, ಹಾಗೆ ಒಂಚೂರು ಒಣಗಾಕ್ಬಿಟ್ಟು ನಾನು ಹೋಗ್ತೀನಿ. ಟೈಮ್ ಆಗಿದೆ, ಅಷ್ಟು ಬೇಗ 10:30 ಆಗಿದೆ ಅನಿಸುತ್ತೆ. ಒಂಚೂರು ಬಟ್ಟೆ ಎಲ್ಲ ಒಣಗಾಕ್ತೀನಿ ತೊಗೊಂಡು.
ಬಟ್ಟೆ ಎಲ್ಲ ಹಾಕಿದ್ದೆ ವಾಷಿಂಗ್ ಮಿಷಿನಿಗೆ. ಅದು ಕೆಲಸ ಮಾಡೋಕ್ಕಿಂತ ಮುಂಚೆನೇ ಹಾಕ್ಬಿಡ್ತೀನಿ. ಯಾಕೆ ಗೊತ್ತಾ, ಇವಾಗ ಪಾತ್ರೆ ಎಲ್ಲ ತೊಳೆಯೋಷ್ಟೊತ್ತಿಗೆ ವಾಷಿಂಗ್ ಮಿಷಿನ್ದು ಮಿಷಿನ್ ಆಗಿರುತ್ತೆ. ಒಂದು 45 ಮಿನಿಟ್ಸ್ ಹಾಕ್ತೀನಿ, ಒಂದು 50 ನಿಮಿಷ ಸಾಕು. ಅಷ್ಟೊಂದೇನು ಗಲೀಜಾಗಿರೋದಿಲ್ಲ. ಅಕಸ್ಮಾತ್ ಏನಾದ್ರು ತುಂಬ ಏನಾರು ಗಲೀಜಾಗಿದ್ದರೆ ಕೈಯಲ್ಲೆಲ್ಲ ವಾಶ್ ಮಾಡೋಕ್ಕೆ ವಾಶ್ರೂಮಲ್ಲಿ ಇಟ್ಬಿಟ್ಟಿರ್ತೀನಿ, ಅವನ್ನೆಲ್ಲ ಹಾಕೋಕೆ ಹೋಗೋದಿಲ್ಲ. ಅದು ಒಂದೊಂದು ಸಲ ಕೊಳೆ ಆಗಿರೋದೆಲ್ಲ ಹೋಗೋದೇ ಇಲ್ಲ. ಅದಕ್ಕೆ ನಾನು ಕೈಯಲ್ಲಿ ವಾಶ್ ಮಾಡಿಬಿಟ್ಟು ಒಣಗಾಕಿ ಒಗ್ದಾಕ್ತೀನಿ. ಇವಾಗ ಏನಾರ ಗಲೀಜಾಗಿಲ್ಲ ಅಂದರೆ ಎಲ್ಲದನ್ನು ಅದಕ್ಕೇ ಮಾಮೂಲಿ ಏರಿಯಲ್ ಲಿಕ್ವಿಡ್ ಬರುತ್ತಲ್ಲ, ಅದನ್ನ ಹಾಕಿ. ಇವಾಗ ಚೆನ್ನಾಗಿದೆ ಅದು. ಫಸ್ಟ್ ನಾನು ಏನಪ್ಪ ಸರ್ಫೆಕ್ಸಲ್ಲಿ ಲಿಕ್ವಿಡ್ ತೊಗೋತಾ ಇದ್ದೆ, ಅಷ್ಟಾಗೇನು ಇತ್ತು, ಚೆನ್ನಾಗಿತ್ತು, ಅಷ್ಟಾಗೇನು ಪರವಾಗಿಲ್ಲ. ಇದು ಏರಿಯಲ್ ಚೆನ್ನಾಗಿದೆ ಇದು. ನಾನು ನಿಮಗೆ ತಗೋಬೇಕು ಅಂದರೆ ನೀವು ಸಜೆಸ್ಟ್ ಮಾಡ್ತಾಯಿದ್ದೀನಿ, ಚೆನ್ನಾಗಿದೆ ಏರಿಯಲ್ಲು, ತೊಗೊಳ್ಳಿ ನೀವು. ನಾನು ತೊಗೊಂಡು ಅದಕ್ಕೆ ಅದರೊಳಗೆ ಒಂದು ಮುಚ್ಚುಳ್ಕ ಮುಚ್ಚುಳ್ಕ ಹಾಕ್ತೀನಿ, ಆಮೇಲೆ ಕಂಫರ್ಟ್ ಹಾಕೊತೀನಿ. ಎರಡನ್ನೂ ಹಾಕೋದ್ರಿಂದ ಅದು ಸ್ಮೆಲ್ಲು ಚೆನ್ನಾಗಿರುತ್ತೆ ಬಟ್ಟೆದು, ಇದು ಕ್ಲೀನಾಗೆಲ್ಲ ವಾಶ್ ಆಗುತ್ತೆ. ಎಲ್ಲ ತೊಗೊಂಡೆಲ್ಲ ಒಣಗಾಕೋಣ, ಒಣಗಿ ಬಿಸಿಲು ಬರೋಷ್ಟೊತ್ತಿಗೆ ಆಮೇಲೆ ಪಾರ್ಲರಿಗೆ ಹೋಗ್ಬೇಕು. ಅದಕ್ಕೇ ಸ್ವಲ್ಪ ಐಬ್ರೋ ಎಲ್ಲ ಮಾಡಿಸ್ಕೊಂಡೇ ಇರಲಿಲ್ಲ, ಮಾಡಿಸ್ಕೊಂಬರೋಣ ಅಂದ್ಬಿಟ್ಟು ನಾನು ಅದಕ್ಕೇ ಬಟ್ಟೆ ಎಲ್ಲ ವಾಶ್ ಮಾಡಿದ್ನಲ್ಲ, ಒಣಗಾಕ್ಬಿಟ್ಟು ಹೋಗೋಣ. ಬಂದಾಗ ಬೇಕಾದ್ರೆ ಮಧ್ಯಾಹ್ನ ಯಾವಾಗಾರು ಬಿಸಿಲಿದೆ, ಫುಲ್ಲು ಚೆನ್ನಾಗಿ ಬಿಸಿಲು ಬಂದಿದೆ, ಆಮೇಲೆ ಒಣಗಿರುತ್ತೆ, ಅವಾಗ ಒಣಗಾಕೋಣ ಬಿಡು ಅಂತ ಎಲ್ಲದನ್ನು ಒಣಗಾಕೊತಾ ಇದ್ದೀನಿ. ಒಂದ್ರ ಮೇಲೆ ಒಂದು ಒಣಗಾಕ್ತೀನಿ, ಅಷ್ಟೊಂದೇನು ಇದಾಗೋದಿಲ್ಲ, ಒಣಗೋಗ್ಬಿಡುತ್ತೆ. ವಾಷಿಂಗ್ ಮಿಷಿನಿಗೆ ಹಾಕಿರುತ್ತಲ್ವಾ, ಫುಲ್ಲು ಇದು ಫುಲ್ಲು ಡ್ರೈ ಆಗೇ ಹೋಗಿರುತ್ತೆ ಅಷ್ಟೊತ್ತಿಗೆ ಫುಲ್ಲು. ಅದಕ್ಕೆ ಒಣ್ಕೊಳುತ್ತೆ ಅಂದ್ಬಿಟ್ಟು ಒಂದ್ರ ಮೇಲೆ ಒಣಗಾಕ್ತಾ ಇದ್ದೀನಿ ಎಲ್ಲದನ್ನು. ನೋಡಿ, ಐಬ್ರೋ ಎಲ್ಲ ಬೆಳೆದ್ಬಿಟ್ಟಿದೆ ಜಾಸ್ತಿ, ಅದಕ್ಕೇ ಸ್ವಲ್ಪ ಐಬ್ರೋ ಮಾಡಿಸ್ಕೊಂಡು ಫೋರ್ ಹೆಡ್ ಎಲ್ಲ ಮಾಡಿಸ್ಕೊಂಬಿಟ್ಟು ಬರೋಣ ಅಂತ ಅಂದ್ಕೊಂಡು ಹೋಗ್ತಾಯಿದ್ದೀನಿ. ಒಂದು ಸ್ವಲ್ಪ ನೋಡೋಣ, ಅಲ್ಲಿ ಹೋದ್ಮೇಲೆ ನಾನು ಹೇಳ್ತೀನಿ. ಚೆನ್ನಾಗಿದೆ ಅದು ಬ್ಯೂಟಿ ಪಾರ್ಲರ್ ಚೆನ್ನಾಗಿದೆ, ನಾನು ಅಲ್ಲೇ ಹೋಗ್ತೀನಿ ಯಾವಾಗ್ಲೂ. ನಿಮಗೆ ಹೋದ್ಮೇಲೆ ನಿಮಗೆ ಅಲ್ಲಿ ಹೆಂಗಿದೆ ಅಂತ ತೋರಿಸ್ತೀನಿ, ಓಕೆನಾ? ಇವಾಗ ನೋಡಿ, ಇದು ಏನಪ್ಪ, ಶಾರದಾ ವಿಕಾಸ್ ಕಾನೂನು ಮಹಾವಿದ್ಯಾಲಯ ಅಂತ ಇದೆ ಅಲ್ಲಿ ಎಂಟ್ರೆನ್ಸಲ್ಲಿ, ಅದ್ರ ಪಕ್ಕ ಇದೆ ಈ ಕಡೆ ಸೈಡು, ಲೆಫ್ಟ್ ಸೈಡಲ್ಲಿ. ಇದು ಗಾರೆಪಾಳ್ಯ ರೋಡಲ್ಲಿ ಚೆನ್ನಾಗಿದೆ. ಮತ್ತು ನಾನು ತುಂಬ ಎಷ್ಟು ಒಂದು ವರ್ಷದಿಂದ ಏನೋ ಬರ್ತಾ ಇದ್ದೀನೋ ಏನೋ ಗೊತ್ತಿಲ್ಲ, ಆದರೆ ಚೆನ್ನಾಗಿ ಮಾಡ್ತಾರೆ. ಆದರೆ ಸರ್ವಿಸ್ ಚೆನ್ನಾಗಿರುತ್ತೆ, ಬಂದಾಗ ಚೆನ್ನಾಗಿ ಮಾತಾಡಿಸ್ತಾರೆ, ಆಮೇಲೆ ಕ್ಲೀನಾಗೆ ಮಾಡ್ತಾರೆ ಎಲ್ಲ, ಫೇಶಿಯಲ್ ಆಗಲಿ ಎಲ್ಲ ಪ್ರತಿಯೊಂದು ಮಾಡ್ತಾರೆ.
ಫೇಶಿಯಲ್ಲು, ಕ್ಲೀನಪ್ಪು ಮತ್ತು ಗೋಲ್ಡ್ ಫೇಶಿಯಲ್ಲು, ಅಪ್ಪ ಅದೇನೇನೋ ಎಷ್ಟು ಥರ ಫೇಶಿಯಲ್ ಇದೆ. ನಾನು ಯಾವತ್ತೂ ಮಾಡಿಸೇ ಇರಲಿಲ್ಲ. ನಾನು ಮದುವೇಲಿ ಮಾಡಿಸ್ಕೊಂಡಿದ್ದೆ ಅನ್ಸುತ್ತೆ ನಾನು ಫೇಶಿಯಲ್ಲು. ಆಮೇಲೆ ಇಲ್ಲಿ ಬಂದಾಗ ಒಂದೆರಡು ಸಲ, ಯಾವಾಗಾದ್ರೂ 6 ತಿಂಗ್ಳಿಗೆ ಒಂದು ಸಲ ಯಾವಾಗಾರು ಕ್ಲೀನಪ್ ಮಾಡಿಸ್ಕೊತೀನಿ. ಸ್ವಲ್ಪ ಮುಖ ಎಲ್ಲ ಒಂಥರ ಫುಲ್ಲು ಊರಿಗೆಲ್ಲ ಹೋಗಿ ಬಂದುಬಿಟ್ಟಿದ್ನಲ್ಲ, ಫುಲ್ ಇದೇ ಥರ ಆಗಿದೆ ಅಂತ ಕ್ಲೀನಪ್ ಮಾಡಿಸ್ಕೊಂಡೆ ನೋಡಿ. ಕ್ಲೀನಪ್ ಮಾಡಿಸ್ಕೊಂಡಿದ್ದೀನಿ. ಅದು ಮಾಡಿದ ತಕ್ಷಣ ಒಂಥರ ಫುಲ್ಲು ಅದು ಇದೆಲ್ಲ ಮಾಡ್ತಾರೆ, ಸ್ಕ್ರಬ್ಬಿಂಗ್ ಎಲ್ಲ ಮಾಡ್ತಾರಲ್ಲ, ಅದಕ್ಕೆ ರೆಡ್ ಥರ ಇರುತ್ತೆ. ಆಮೇಲೆ ಬೆಳಗ್ಗೆ ಎಷ್ಟೊತ್ತಿಗೆ ಚೆನ್ನಾಗಿರುತ್ತೆ. ಮತ್ತು ನಾನು ಫ್ರೂಟ್ಸ್ ಫೇಶಿಯಲ್ಲೇ ಮಾಡಿಸ್ಕೊತೀನಿ, ನನಗೆ ಇನ್ಯಾವುದು ಸೆಟ್ ಆಗೋದಿಲ್ಲ ಫೇಸಿಗೆ. ಆಮೇಲೆ ಐಬ್ರೋ ಎಲ್ಲ ಮಾಡಿಸ್ಕೊಂಡೆ. ಇದು ಹೊಸ್ದಾಗಿ ಇವಾಗ ಇಟ್ಟಿದ್ದಾರೆ. ಅದು ಇದು ಫಿಲಮಲ್ಲೆಲ್ಲ ಮಾಡ್ತಾರಲ್ಲ ಆ ಥರದಂತೆ, ನನಗೆ ಗೊತ್ತಿಲ್ಲ. ಅದು ಹೇಳ್ತಾಯಿದ್ರು, ಅದು ಫುಲ್ಲು ನಾವೆಲ್ಲ ಮಾಡೋಂಗಿಲ್ಲ ಕೈಯಲ್ಲಿ, ಅದೇ ಮಾಡುತ್ತೆ ಮಿಷಿನು ಅಂತ ಹೇಳ್ತಾಯಿದ್ರು. ರೂಮ್ ನೋಡಿ 3 ರೂಮ್ಸ್ ಇದೆ. ತುಂಬ ಬುಕ್ ನಾವು ಫೋನಲ್ಲೇ ಫಸ್ಟೇ ಬುಕ್ ಮಾಡ್ಕೊಂಡಿದ್ವಿ, ಆಮೇಲೆ ಬಂದಿದ್ವಿ. ಇಲ್ಲ ಅಂದರೆ ಜಾಸ್ತಿ ಜನ ಬರ್ತಾ ಇರ್ತಾರೆ ಕಸ್ಟಮರ್, ಅದಕ್ಕೇ ಇಲ್ಲಿ ಫುಲ್ಲು ಜನ ಜನ ತುಂಬ್ಕೊಂಡಿರೋದಿಲ್ಲ. ಅವ್ರು ಹೇಳ್ತಾರೆ ಅವಾಗ ಕಸ್ಟಮರ್ಸ್ ಬರ್ತಾ ಇರ್ತಾರೆ, ಬಂದು ಬಂದು ಹೋಗ್ತಾ ಇರ್ತಾರೆ. ಇಲ್ಲಂತೂ ಜನಗಳಿಗೆ ಮಾಡೋಕ್ಕೆ ಸರಿಯಾಗೋದಿಲ್ಲ ಪಾಪ, ಎಲ್ಲರೂ ಬಂದು ಕುತ್ಕೊಂಡ್ಬಿಟ್ರೆ ಟೈಮ್ ಆಗುತ್ತೆ ಅಂದ್ಬಿಟ್ಟು. ಪೆಡಿಕ್ಯೂರು, ಮೆನಿಕ್ಯೂರು, ಏರ್ ಸ್ಪಾ ಪ್ರತಿಯೊಂದು ಮಾಡ್ತಾರೆ ಮಾತ್ರ. ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂದರೆ ಇವರು ಬೇರೆ ದೇಶದವರಲ್ವಾ, ಚೆನ್ನಾಗಿ ನೋಡ್ತಾರೆ, ಚೆನ್ನಾಗೂ ಮಾಡ್ತಾರೆ. ನಾವು ಇವಾಗ ಇಲ್ಲೇ ಮಾಡಿಸ್ಕೊತಾ ಇರೋದು ನೋಡಿ, ಮಾಡಿಸ್ಕೊಂಡೆಲ್ಲ. ಬರೋಷ್ಟೊತ್ತಿಗೆ ಟೈಮ್ ಆಗೋಯ್ತು, ಅದಕ್ಕೆ ಒಂಚೂರು ಬಿಸಿ ಅನ್ನ ಮಾಡಿಕೊಂಡೆ ನೋಡಿ. ಹೊಟ್ಟೆ ಹಸ್ದ್ಬಿಟ್ಟಿತ್ತು ನನಗಂತೂ, ಅಯ್ಯಪ್ಪ. ಅದು ಒಂಚೂರು ತಿಂಡಿ ತಿಂದು ಹೋಗ್ಬಿಟ್ಟಿದ್ನಲ್ಲ, ಲೇಟಾಗೋಯ್ತು ಬರೋಷ್ಟೊತ್ತಿಗೆ. ನೋಡಿ ಬಿಸಿ ಬಿಸಿ ಅನ್ನ ಮಾಡ್ಕೊಂಡು ಇವಾಗ ರಾತ್ರಿ ಸಾರು ಮಾಡಿದ್ನಲ್ಲ, ಇಟ್ಟಿಗೆ ಬೇಳೆ ಸಾಂಬಾರು ನೋಡಿ ಎಷ್ಟು ಚೆನ್ನಾಗಿತ್ತು ಗೊತ್ತಾ. ಇಟ್ಟಿಗೆ ಬೇಳೆ ಸಾಂಬಾರು ಮಾತ್ರ ಸೂಪರಾಗಿತ್ತು ಮಾತ್ರ. ಅದು ಅವರೆಕಾಳಿಗಿಂತ ಚಿರುಗಿಸ್ಬಿಟ್ಟು ಮಾಡ್ತೀವಲ್ಲ ನಾವು, ಅದು ಒಂಥರ ಚಿಕನ್ ಸಾರು ಥರ ಇರುತ್ತೆ, ಚೆನ್ನಾಗಿರುತ್ತೆ. ಮತ್ತು ನಂಗೆ ತುಂಬ ಇಷ್ಟ. ನನ್ನ ಮಕ್ಕಳು ನಿನ್ನೆ ಚಪಾತಿ ಮಾಡಿಕೊಟ್ಟಿದ್ದೆ ರಾತ್ರಿ, ಅದನ್ನೇ ಅದಕ್ಕೆ ಜೊತೆ ತಿನ್ಕೊಬಿಟ್ಟಿದ್ರಿ. ನಾನು ಸ್ವಲ್ಪ ಉಳ್ಕೊಂಡಿದ್ದೆ, ನೈಟ್ ಬೇಕಾದ್ರೆ ಏನಾರ ಮಾಡ್ಕೊಳೋಣ ಅಂದ್ಕೊಂಡು ಇವಾಗ ಊಟ ಮಾಡಿಬಿಡ್ತೀನಿ. ತುಂಬ ಹೊಟ್ಟೆ ಹಸ್ದ್ಬಿಟ್ಟಿದೆ, ಅದಕ್ಕೇ ಸ್ವಲ್ಪ ಊಟ ಮಾಡ್ತೀನಿ. ಒಂಚೂರು ಮಜ್ಜಿಗೆ, ಮೊಸರನ್ನ ಮಜ್ಜಿಗೆನ ತಿಂದರೆ ಅದು ಎಷ್ಟು ಬಿಸಿಲಿದೆ ಗೊತ್ತಾ, ಆವಾಗಲೇ ಟೈಮ್ ಆಗೋಗ್ಬಿಟ್ಟಿದೆ. ಊಟ ಮಾಡ್ತೀನಿ, ಊಟ ಮಾಡಿ ಆಮೇಲೆ ಸಿಗ್ತೀನಿ. ನನ್ನ ಮಗಳು ತುಂಬ ದಿವಸ ಕೇಳ್ತಾನೆ ಇದ್ಲು, ಸ್ನ್ಯಾಕ್ಸ್ ತಿನ್ನೋಕೆ ಕರ್ಕೊಂಡು ಹೋಗು ಕರ್ಕೊಂಡು ಹೋಗು ಅಂತ. ಸ್ವಲ್ಪ ಕೆಮ್ಮಾಗಿತ್ತು, ಹುಷಾರಿರ್ಲಿಲ್ವಲ್ಲ ಅವಳಿಗೆ, ಅದಕ್ಕೆ ನಾನು ಕರ್ಕೊಂಡು ಹೋಗಿರಲಿಲ್ಲ. ಇವಾಗ ಅದಕ್ಕೆ ನಮ್ಮನೆ ಹತ್ರನೇ ಇಟ್ಕೊಂಡು ಹೋಗ್ತಾ ಇದ್ದೀವಿ ಸ್ವಲ್ಪ ದೂರ ಅಷ್ಟೇ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಇಲ್ಲಿ ಎಷ್ಟು ಪ್ರತಿಯೊಂದು ಇದೆ, ಪಾನಿಪುರಿ, ದಹಿಪುರಿ, ಮಸಾಲೆ ಪುರಿ, ಅದೇನೇನೋ ಪಾಪಟಂತೆ, ಅದು ಇದು, ಅಪ್ಪ ನನಗಂತೂ ಗೊತ್ತೇ ಇಲ್ಲ. ಬರೀ ಪಾನಿಪುರಿ ಒಂದು ಗೊತ್ತಿತ್ತು ಅಷ್ಟೇ, ದಹಿಪುರಿ ಅಂದರೆ ಏನಂತಲೇ ಗೊತ್ತಿಲ್ಲ, ದಹಿ ಅಂದರೆ ಮೊಸರು ಅಂತಲೇ ನಂಗೆ ಗೊತ್ತಿರಲಿಲ್ಲ. ಎಲ್ಲ ತಗೊಂಡು ತಿಂದರು, ಚೆನ್ನಾಗಿತ್ತು ಮಾತ್ರ. ತಿಂದ್ಬಿಟ್ಟು ಇವಾಗ ನಡ್ಕೊಂಡು ಮನೆಗೆ ಹೋಗೋಣ ಅಂತ ಹೋಗ್ತಾ ಇದ್ವಿ. ಇಲ್ಲಿ ಐಸ್ ಕ್ರೀಮ್ ಬೇಕು ಅಂತ ಅಂದ್ಲು. ಶ್ರೀ ವಿನಾಯಕ ಹಾಟ್ ಚಿಪ್ಸ್ ಅಂತ ಇದೆ ಇಲ್ಲಿ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅವರೇ ಮಾಡ್ತಾರೆ, ಅಲ್ಲೇ ಮಾಡಿಬಿಟ್ಟು ಚಿಪ್ಸ್ ಆಗಲಿ, ಖಾರ ಆಗಲಿ, ಕೋಡ್ಬಳೆ ಆಗಲಿ, ಚಕ್ಲಿ ಆಗಲಿ ಪ್ರತಿಯೊಂದೂ ಅಲ್ಲೇ ಮಾಡಿಬಿಟ್ಟು ಹಂಗೇನೆ ಕೊಡ್ತಾರೆ. ಅದಕ್ಕೆ ಐಸ್ ಕ್ರೀಮ್ ಬೇಕು ಅಂತಂದ್ಲು, ಅಲ್ಲ ಐಸ್ ಕ್ರೀಮ್ ತಗೋತಾ ಇದ್ವಿ. ಚೆನ್ನಾಗಿತ್ತು ಐಸ್ ಕ್ರೀಮ್ಸ್ ಎಲ್ಲ. ಅವಳಿಗೆ ತಿಂದಾಗಿತ್ತಲ್ಲ, ಏನೂ ಕೊಡಿಸಿಲ್ಲ, ತುಂಬ ತಿಂಗಳೇ ಆಗೋಗಿತ್ತು, 2-3 ತಿಂಗಳು. ಮನೆಗೂ ಏನೂ ತಂದಿಲ್ಲ, ಮನೇಲಿದ್ದರೆ ಏನಾರ ಮಾಡಿಕೊಡ್ತಿದ್ದೆ ಅಷ್ಟೇ.
ಅವರೇ ಎಷ್ಟು ಚೆನ್ನಾಗಿ ಮಾಡ್ತಾರೆ ನೋಡಿ. ಅಲ್ಲೇ ಮಾಡಿಬಿಟ್ಟು ಚಿಪ್ಸ್ ಪ್ಯಾಕೆಟ್ ಮಾಡಿ ಕೊಡ್ತಾರೆ, ಚೆನ್ನಾಗಿರುತ್ತೆ. ಇದು ವಿಶ್ವಪ್ರಿಯ ಲೇಔಟಲ್ಲಿ 6th ಕ್ರಾಸಲ್ಲಿದೆ. ಒಂದ್ಸಲಿ ಬಂದು ಬೇಕಾ ನೀವು ತಗೊಳ್ಳಿ. ಇದು ಸ್ಪಾನ್ಸರ್ ವಿಡಿಯೋ ಅಂತ ಅಂತ ಏನಿಲ್ಲ. ನಾವು ಎಲ್ಲ ಯಾವಾಗಲೂ ಏನಾದ್ರು ಚಿಪ್ಸ್ ಬೇಕು ಅಂದರೆ ಏನಾದರೂ ನಾವು ಇಲ್ಲೇ ಬಂದು ತೊಗೊಂಡೋಗೋದಲ್ವ, ಅದಕ್ಕೆ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಇವತ್ತು ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Thank you friend.